ಜಯಕ್ಕ.
ಗೋಪಾಲಣ್ಣ, ಚೆನ್ನಾಗಿದ್ದೀಯಾ?
ಕನಕ, ನೀನು ಹಂಗಿದ್ದಿ ರಾಮಣ್ಣ?
ವಾಲ್ತಕ್ ಹೋದ್ರು ಕಣಣ್ಣ.
ತಕೋಯ್ತಕ್ಕ.
ನೀನ್ ಯಾವಾಗ ಬಂದಣ್ಣ?
ನಾನು ವಾತಾರ್ ಬಂದೆ ಕನಕ.
ಹೆಂಗೋ ಬಿಡೋಣ, ಹೆಂಗೋ ಎಲ್ಲಿ ಹೊಂಟೋಗಿದ್ದೋ ಏನೋ ಅನ್ಕೊಂಡು ನಮ್ಮ ಹೊಟ್ಟೆಯವ್ರು ನಾವು ಸುಮಾರು ದಿವಸ ಮಾತಾಡ್ಕೊಂಡ ಕಣಣ್ಣ. ನಿನ್ನ ಸುದ್ದಿನಿಯ ಎಲ್ಲಿ ಹೊಂಟೋಯ್ತು ಪಪ್ಪ ಅಣ್ಣ ಅನ್ಕೊಂಡು. ಏ, ಎಲ್ಲೂ ಹೋಗ್ಬೇಡ ಕಣಣ್ಣ, ಇನ್ಮೇಲೆ ಇರೋಣ. ಇರು ಪಪ್ಪ, ಎಲ್ಲೂ ಹೋಗ್ಬೇಡ ಇನ್ನು. ಏನೋ ಅಪ್ರೂಪ ಆಗೋಯ್ತಾರ ಹೊಸಿ ವರ್ಷ ಅವಣ ನೀನು ಹೋಗಿ.
5 ವರ್ಷ ಆಗೋಗಿತ್ತು ಕನಕ.
ಹಿಂಗೆ ಲಕ್ಷಣವಾಗಿ ಹಿಂಗೆ ಕುಡಿದಾನೆ ಕುಡಿಯೋದು ಬಿಟ್ಬಿಟ್ಟು ಇಷ್ಟು ಚೆನ್ನಾಗಿದ್ರೆ ಯಾರನ್ನ ಬೇಡ ಅಂದಾರ ನಿನ್ನ? ಎಷ್ಟು ಲಕ್ಷಣವಾಗಿ ಇದೆಯಾ ನೋಡು, ಹಿಂಗಿರ್ಬೇಕು ಕಣಣ್ಣ ಮನ್ಸ. ಯಾವತ್ತು ಕುಡಿಯೋದು ತಿನ್ನೋದೇ ಇರಕ್ಕಿಲ್ಲ.
ಅಯ್ಯೋ, ಏನಕ್ಕ ಮಾಡೋದು, ನಾನುವೇ ಬಿಡ್ಬೇಕು ಅಂತ ಭಾಳ ಪ್ರಯತ್ನ ಪಡ್ತೇವ್ನಿ, ನೋಡೋದ ಕನಕ.
ಹಾಗೇನು ತಿನ್ನಕ್ಕಿತ್ತಿತ್ತಿಲ್ಲ ಉಣ್ಣಕ್ಕಿತ್ತಿತ್ತಿಲ್ಲ ಅಂತಿದ್ರಿ. ಈಗ ತಿನ್ನಕ್ಕೆ ಉಣ್ಣಕ್ಕೆ ದೇವರು ಎಲ್ಲದಕ್ಕೂ ಕೊಟ್ಟವನೆ, ಇನ್ನೇನು ತೊಂದರೆ ಆಗಿರೋದು ನಿನಗೆ? ನೆಮ್ಮದಿಯಾಗಿರಕ್ಕಾಯ್ತಿತ್ತಿಲ್ವಾ?
ಅಯ್ಯೋ, ಏನಕ್ಕ ಮಾಡೋದು, ಏನು ಮಾಡೋದು ಹೇಳಿ. ಹಾಳಾದ ಕುಡ್ತಾ ಕಲ್ತ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟಿದೆ. ಅಯ್ಯೋ, ಏನು ಮಾಡೋದು?
ಸರಿ, ಇಷ್ಟು ದಿವಸ ಎಲ್ಲಿದ್ದಣ್ಣ ನೀನು?
ನಾನು ಅಕ್ಕ ಕುಡ್ದ್ಗೆ ಅಂದಲ್ಲಿ ಅದು ಯಾವ ಬಸ್ ಹತ್ತನೋ ಏನೋ, ಹೋಗ್ಬಿಟ್ಟು ಅದು ಯಾವುದೋ ಬೇರೆ ದೇಶಕ್ಕೆ ಕೊಂಟೋಗಿದೆ ಕನಕ್ಕ. ಅಲ್ಲಿಂದ ಬಾ ಹುಡಿಕೊಂಡು ತಡಿಕೊಂಡ್ ಬರೋದಕ್ಕೆ ಇಷ್ಟು ವರ್ಷ ಆಯಿತು.
ಅಯ್ಯೋ, ಸರಿ ಕಂದ್ ಬಿಡೋಣ ನೀನುವೆ. ಅಲ್ಲ, ಹಂಗಣ ನೀನು ಮಾಡ್ಕೊಳ್ಳೋ ಕೆಲಸ ಗೊತ್ತಿಲ್ದಾಕ ಹೋಗ್ಬಿಟ್ಟು ಪರ್ದಾಡಂಗೆ ಮಾಡ್ಕೊಂಡಿದ್ಯಲ್ಲಣ್ಣ. ಇರು ಸುಮ್ಮನೆ, ನೀನು ಎಲ್ಲೂ ಹೋಗ್ಬೇಡ. ಹ್ಞೂ, ನಿನ್ ಜನ್ಮಕ್ಕೆ ಬೆಂಕಿ ಕಣಿನ.
ಏಯ್, ಯಾಕ್ಲೆ?
ಅದೇ ಕಳಿ ಅಲ್ಲ, ನನ್ನ ಗಂಡನ ಕುಟಿ ಅನ್ನೇ ಮಾತು ನಿನ್ಗೆ? ಯಾಕೆ ನನ್ನ ಗಂಡ ಕೊಟ್ಟು ಮಾತಾಡ್ತಿದ್ದೀನಿ ನೀನು? ಬಂದ ತಕ್ಷಣ ನಿನ್ಸುದ್ರಲ್ಲ, ಏನ್ ಮಾತಾಡ್ತಿದ್ರಿ?
ಏಯ್, ಏನು ತಲೆ ಕೆಟ್ಟೋಗಿದ್ದದ ನಿನಗೆ? ನಡ್ಲೆ ಮನೆಗೆ ನಿನಗೆ. ಓ, ಪರವಾಗಿಲ್ಲ, ನೀನು ಸುಮಾರಿಗೆ ಮಾತಾಡ್ತೀಯೇ. ಅವ ಅಕ್ಕ ಎಲ್ಗಣ ಹೋಗಿದೆ, ಎಂತಣ ಎಂತಣ ಅನ್ಕೊಂಡು ಮಾತಾಡ್ತಾ ನಿಂತದೆ. ಏನ್ ಲೆಂಗಂದೆ ನೀನು?
ಅಯ್ಯಯ್ಯ, ನಿನ್ ಮೊಳ್ಳಾಟನವೇ ಇವಳು ಮೊಳ್ಳಾಟ ನಾನು ಕಂಡಿದ್ಕ ಸುಮ್ ಕುತ್ಕೋ. ಯಾವಾಗ್ಲೂ ಏ ಗುಸ್ನಾಸ ಗುಸ್ನಾಸ ಅಂತ ಮಾತಾಡ್ಕೊತಿರಲ್ಲ, ಏನಂಗ್ ಮಾತಾಡ್ಕೊಂಡಿರಿ ನೀವು? ಅಯ್ಯೋ ಮುಂಡೆ ಮಗನೇ, ನಾನು ಕುಟ್ಲಾಗ ಮಾತಾಡಕ್ಕಿವಲ್ಲ ನೀನು? ಏನು ಅಲ್ಲಿ ಗಿಂಚ್ಕ ಮಾತಾಡ್ತೀಯ ನೀನು? ನನಗೆ ಕೋಪತ್ತಕ್ಕಿಲ್ವಾ? ನನ್ ಹೊಟ್ಟೆ ಉರಿಕಿಲ್ವಾ? ನನ್ನ ಗಂಡನ ಕುಟ್ಟವಳು ಅಲ್ಲಿ ಗಿಂಚ್ಕ ಮಾತಾಡಿದ್ರೆ?
ಏ, ನಳ್ಳೆ ಒಳ ಮನೆಗೆ, ಯಾರು ಯಾರು ಅನ್ಬಿಟ್ಟರು.
ಅಲ್ಲ, ನೀನುವೇ ಸರಿಯಾಗಿ ಮಾತಾಡ್ತೀನಿ. ನೀನು ಯಾವ ಕುಟ್ಟು ಮಾತಾಡಕ್ಕಿಲ್ಲ, ಯಾವ ಕುಟ್ಟು ಮಾತಾಡಕ್ಕಿಲ್ವಾ ನೀನು? ಅಲ್ಲ, ನಾನೇನದೆ ಅಂತ ಅದೇ ಕಂಡಿದ ನೀನು ನಿನ್ ಗಂಡ ಕುಟ್ಟು ಏನು ಮಾತಾಡ್ತೀನಿ ಅಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನು. ಅವ ಅಣ್ಣ ಪಾಪ ಮಾತಾಡಿಸ್ತಲ್ಲ ಅಂದ್ಬಿಟ್ಟು ಯಾವಾಗ ಬಂದಣ್ಣ ಏನಣ್ಣ ಎಂತಣ ಅಂತ ಮಾತಾಡ್ತೇವ್ ನೀ. ಅಲ್ಲ, ಯಾವ ಥರ ಮಾತಾಡ್ತೀಯ ನೋಡು. ಒಳಗ್ನ ಯಾವಾಗ ಬುದ್ಧಿ ಕಲಿ ನೀನು? ಮತ್ತು ನನ್ನ ಗಂಡ ಕುಟ್ಟು ನೀನ್ ಯಾಕೆ ಮಾತಾಡಿದ್ ನೀನು? ನಿನಗೂ ಹಂಗೂ ಸಂಬಂಧ ಇದ್ದದ? ಅಯ್ಯೋ ಲೋಪರ್ ಮುಂಡೆ, ನನ್ನಂಗಿರಕ್ಕೆ ನನ್ನ ಕಾಲ್ಸಂದಲ್ಲಿ ನುಗ್ಬೇಕು ಕಣ್ಣೆ ನೀನು. ನನ್ನ ಗಂಡ ಕುಟ್ಟೆ ಏನೇ ಮಾತು ನಿನಗೆ? ಅಲ್ಲ, ಏನು ಮಾತು ಅಂತ ಯಾಕೆ ಮಾತಾಡ್ಬೇಕು ನನ್ನ ಗಂಡ ಕುಟ್ಟೆ ನೀನು? ನಿನಗೂ ಹಂಗೂ ಏನೇ ಸಂಬಂಧ? ಲೋಪರ್ ಗಿಪ್ಪರ್ ಮುಂಡೆ ಅಂದ್ರೆ ಸರಿಯಾಗಿ ಇಳಿಸ್ತೀರಿ ಮುರ್ಬದಿ ನಿನಗೆ. ಏನಂಗೆ ಮಾತಾಡ್ತಿದ್ದೀನಿ ನೀನು? ಅಲ್ಲ, ಅವ ಅಣ್ಣ ಪಾಪ ದಾರಿಲಿ ಹೋಯ್ತಿದ್ನಲ್ಲ ಅಂದ್ಬಿಟ್ಟು ಏನಣ್ಣ ಯಾವಾಗ ಬಂದಣ ಅಂತ ಅಂದಿದ್ದು ತಪ್ಪೇ? ಹಂಗಾರೆ ಯಾರು ಕೊಟ್ಟು ಮಾತಾಡಕ್ಕಿಲ್ವ ನೀನು?
ನಡಿಯೋ ಮುಂಡೆ ನೀನು, ದರ್ದ್ರ ಮುಂಡೆ. ಅಕ್ಕಪಕ್ಕದ ಜನಗಳನ್ನ ನಿಷ್ಠುರ ಮಾಡ್ಕೊಂಡು ಮಾಡ್ಕೊಂಡು ಯಾರು ಸತ್ತಾಗ ಯಾರು ಹೇಳ್ದಕ್ಕ ನೀನು ಹೆಣವ? ಯಾಕೆ ಹಿಂಗೆ ಇನ್ನೂ ಬುದ್ಧಿ ನೀನು ಬುದ್ಧಿ ಕಲ್ತಿರಲ್ಲ ನೀನು?
ಕುತ್ಕಲ್ಲ ಕುತ್ಕಲ್ಲ, ಸಾಕು ನಿನ್ ಕಳ್ಳಾಟ. ನಿನ್ ಕಳ್ಳಾಟ ಎಲ್ಲ ನನಗೂ ಚಂದ ಗೊತ್ತು ಕತೆ. ಓಹೋ, ಇವ್ನ ಕಾಳ ಬುದ್ಧಿ ಕಂಡು ಹಿಡ್ಬಿಟ್ನಲ್ಲ, ಅದಕ್ಕೆ ಉರಿ ಕಿತ್ಕೊಬಿಡ್ತು ನಿನ್ಗೆ. ನಿನ್ನೆ ಎತ್ತಿದ ಬೆಂಕಿ ಕಣಿನ ಯಾವಾಗ ಬುದ್ಧಿ ಕಲಿ ನೀನು? ನಿನ್ ಸಣ್ಣ ಎತ್ತಿ ಬಲ್ಲಿ ಉಣ್ಣಕಂದರು. ಅಲ್ಲ, ಲಗು ಲಗನ್ ಕುಡಿತೀಯಲ್ಲ ನೀನು. ಓ, ಅದಕ್ಕೆ ಬಂದೇನೋ ನೆನ್ಸ್ಕೊಂಡು ಇವಳನ್ನ. ಎಲ್ಲ ನನ್ನ ಎರ್ತಿ ನಿನ್ ಕಷ್ಟನೋ ನಿನ್ ಸುಖ ಅಂತ ಕೇಳ್ಬೇಡ. ಇವಳು ಕಷ್ಟ ಸುಖ ವಿಚಾರಿಸ್ತಿದ್ದಂತೆ. ಸಾಂಬ ಭಕ್ತ ಇವನು, ಸಾಂಬ ಭಕ್ತ ಅಲ್ವಾ? ಅದಕ್ಕೆ ಏನು ಮಾತಾಡ್ಬೇಕು ನನ್ನ ಗಂಡ ಕುಟೆ? ಮುಂಡರ್ ನಾಚ್ಕಾಯ್ಕಿಲ್ವಾ, ಮುರ್ವದಿಲ್ವಾ, ಮಾನಿಲ್ವಾ? ನನ್ನ ಗಂಡ ಕುಟ್ ಮಾತಾಡ್ಬೇಕು ಅಂದ್ರೆ ಏನು ಏನು ಅಂತ ಮಾತಾಡಕ್ ಕೂಡ್ದು ನನ್ನ ಗಂಡ ಕುಟೆ. ತಮ್ಮ ಜೊತೆ ಹುಟ್ಟಿಲ್ವಣ ನೀನು? ಹಿಂಗೆ ಮಾತಾಡ್ತೀಯಲ್ಲ ನೀನು, ನಾಚ್ಕಾಯ್ಕೋಣ ನಿನಗೆ.
ನಾಚ್ಕಾಯ್ಕಿಲ್ಲ ನಿನ್ ಜನ್ಮಕ್ಕೆ. ಕಂಡಿನ ಕತ್ ಕೂತ್ಕಣೆ, ಕಂಡಿನ ಕಣ ನಿನ್ನ ಬುದ್ಧಿಯೇ. ಅಕ್ಕ ತಂಗಿ ಜೊತೆ ಹುಟ್ಟಿರೋದಕ್ಕೆ ನಾನುವೇ ಅಲ್ಲಿ ಕಚ್ಕೊಂಡು ಸುಮ್ಮನಿರೋದು ನಿನ್ನ ಆಟ ನೋಡಿ. ನನ್ಗೆ ಅಣ್ಣನ ಕುಟ್ಟ ಯಾಕೆ ಮಾತಾಡ್ಬೇಕು ನೀನು? ನಾಚ್ಕಾಯ್ಕೊಂಡು ನಿಂಗೆ ಮಾತಾಡಕ್ಕೆ ನಿನಗೆ ಯಾಕೆ ಮಾತಾಡಿ ನೀನು? ಹೋಗು ಹೋಗು, ಮಾನ್ಗೆಟ್ಟಿ ಮಾನ್ಗೆಟ್ ಮುಡೆ. ಯಾರು ಹೆಕ್ಕಿ ಕೊಡ್ದಾರ ಹೊಡೆದಾರ ಕಿತ್ತೋಗಂಗೆ ಬಂದವಳೆ ಇಲ್ಲಿ. ಅಲ್ಲ, ಅಣ್ಣ ಪಾಪ ದಾರಿಲಿ ಹೋಯ್ತದನ ಯಾಕಣ ಅಂತ ಕೇಳೋದು ಏನು? ಯಾರನ್ನೂ ಮಾತಾಡ್ಸಕ್ಕಿಲ್ಲ ಇವಳು ಅಕ್ಕಪಕ್ಕದವ್ರ ಮನೆಯವ್ರನ್ನ. ಅದಕ್ಕೆ ನೀನು ಮಾತಾಡ್ದಾನೆ ಇರೋದಕ್ಕೆ ನೀನು ಹಣವ ನೀನೇ ಎತ್ಕೊ ಹೋಗಿ, ನೀನೇ ಗುದ್ದದೊಳಗೆ ಮನೆ ಕಬೇಕಾಗ್ತದೆ ಕತ್ ಹೋಗು. ಏನು ಎಲ್ಲಾರು ಕೊಟ್ಟುವೇನು? ಏನು ಭಾಳವ ಒಸಿ ಚೆನ್ನಾಗಿದ್ದೀಯಾ? ಒಸಿ ಚೆನ್ನಾಗಿದ್ದೀಯವ? ಭಾಳ ಚೆನ್ನಾಗಿದ್ದೀ ನೀನು. ಎಲ್ಲರೂ ಕೊಟ್ಟುವೆ. ಏನು ನಗ್ನಗಿತ ನಗ್ನಗಿತ ಅಷ್ಟು ಚೆನ್ನಾಗಿ ಬಾಯಿ ತುಂಬ ಮಾತಾಡಿಸ್ತೀಯ ಎಲ್ರೂ. ನಿನ್ನ ಹೊತ್ಕೊಂಡು ಮೆರೆಸ್ತಾರೆ ನೀನು ಸತ್ತಾಗ. ಥೂ, ನೀನು ಯಾವ ನಾಯಿ ಮೂಸ್ ನೋಡೋದು ನೀನು? ಅಲ್ಲ, ಮಾತಾಡಿದ್ರೆ ಅಣ್ಣ ತಂಗಿ ಸಂಬಂಧವೇ ಗೊತ್ತಿಲ್ಲ ನಿನಗೆ. ಅಣ್ಣ ತಂಗಿ ಥರ ನಾವು ಮಾತಾಡ್ತಾ ಇದ್ರೆ ನೋಡಿ ಯಾವ ಥರ ಮಾತಾಡ್ತೀಯ ನೋಡಿ, ಯಾವ ಥರ ಕಲ್ಪಿಸ್ತೀಯ ಅಂತ. ಅಲ್ಲ, ಯಾವ ಥರ ಮಾತಾಡ್ತೀಯ ನೋಡೋ, ಕಿತ್ತೋದ್ಲೌಡಿ ಹಂಗೆ ನೀನು. ಹುಷಾರು, ಎಲ್ಲರಿಗೂ ಮಾತಾಡಂಗೆ ನ್ಯಾಲ್ಗೆ ಹರಿಬಿಟ್ರೆ ನ್ಯಾಲ್ಗೆ ಕೂತ್ ನಾಯಿಗೆ ಹಾಕ್ಬಿಡ್ತೀನಿ ನಾನು. ಸುದ್ಗಿದ್ದಿಗೆ ಬಂದ್ಬಿಟ್ರೆ ನೀನು ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಂಡಿದೀಯ? ಓ ಪಾಪ ಅಣ್ಣ, ನಮ್ಮ ಅಣ್ಣಂಗೆ ನಮ್ಮ ಅಣ್ಣ ಸಮಾನ ಅಲ್ವಾ? ಮಾತಾಡ್ದ ತಕ್ಷಣ ಏನಾಗ್ಬಿಟ್ಟದು? ಅಯ್ಯ, ಹೋಗೋಗು, ನಿನ್ನಂತ ಲೋಪರ್ ಮುಂಡೆಯ ನಾನು ಕಂಡಿಲ್ಲ ಕಣ ಎಲ್ಲುವೆ. ಬಂದವಳೆ ಇಲ್ಲಿ. ಏ, ನಿಮ್ಮ ಅಪ್ಪನಟ್ಟಿಗೆ ಬಂದಿದ್ದಾನೆ, ನಿಮ್ಮ ಅಪ್ಪನಟ್ಟಿಗೆ ಬಂದಿದ್ದಾನೆ. ಬಂದವಳೆ ಗಿಂದವಳೆ ಅಂದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಇವ್ರ ಅಪ್ಪನಟ್ಟಿಗೆ ಹೋಗಿದ್ದಾನೆ ನಾನು. ಇವ್ರ ಅಪ್ಪನಟ್ಟಿಗೆ ಬಂದವಳೆ ಅಂತಾಳೆ, ಬಂದವಳೆ ಅಂತ. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಹುಷಾರು, ಇನ್ನೊಂದ್ಸತಿ ನಾನು ಸುದ್ಗಿದ್ದಿ ಬಂದ್ರೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವದಿ ನಿನಗೆ. ಅಯ್ಯಯ್ಯ, ಇಳಿಸ್ತಾನೆ. ನೀನು ಯಾರು ಕಮ್ಮಿ ಆಗಿದ್ದೀನಿ? ನೀನು ಯಾರು ಕಮ್ಮಿ ಆಗಿದ್ದಿ? ಇಳಿಸ್ತಾನೆ ನಿನ್ ಮರುವಾದಿಯ. ಏಯ್, ಏನಂಗ್ ನೋಡ್ತಾ ನಿಂತಿದ್ದಿ? ನಡಿ ಮನೆಗೆ.
ನಿನಗೆ ಮಾನ ಮರೋದಿಲ್ಲ ನಿನಗೆ ಲೋಪರ್ ಮುಂಡೆ ನಿನಗೆ. ಅಲ್ಲ, ನೋಡಿದ್ರೆ ಏನನ್ನಿಕ್ಕಿಲ್ಲ, ಕೇಳಿಸ್ಕೊಂಡ್ರೆ ಏನನ್ನಿಕ್ಕಿವುಲೆ? ಏನೋ ಅಣ್ಣವೇ ಅಕ್ಕನು ಏನೋ ಮಾತಾಡ್ಕೊತಿದ್ರೆ ನಾನು ಅಕ್ಕೆ ಹಿಂಗೆ ಬೈತಾಳೆ ಅನ್ಕೊಳಕಿಲ್ವಾ? ಅಲ್ಲ, ಹಿಂಗೆ ನಿಂತ್ಕತಿಯಲ್ಲ ಹಿಂಗೆ ಮಾನ ಮರೋದಿ ಕಳ್ಕೊಂಡು ನಮ್ಮನ್ನ ಏನನ್ಬೇಕು ಪಾಪ ಅವ ಅಕ್ಕ? ನಾನೇ ಮಾತಾಡ್ಸಿರ್ಕಲ್ಲ ಅಕ್ಕನ. ಅಕ್ಕ ಏನೋ ಕೆಲಸ ಮಾಡ್ತಿದ್ಲು. ಅಲ್ಲ, ಏನು ಹಿಂಗೆ ಮಾತಾಡಿ ನೀನು? ಅಕ್ಕೆ ನಾನು ಕುಡಿಯೋದು ನಾನು. ನೀನು ಹಿಂಗೆ ಆಡಿ ಆಡಿ ನನಗೆ ಯಾರು ಕೊಟ್ಟು ಮಾತಾಡಿದ್ರು ಅವ್ರಿಗೆ ಸಂಬಂಧ ಕಟ್ಟಿ ಕಟ್ಟಿ ನನ್ನ ಹುಚ್ಚು ಹುಚ್ಚು ಮಾಡಿದ್ ನೀನೇ. ತಿರ್ಗಾ ಹೇಳ್ತಾಳೆ ಕುಡಿಯೋದು ಬಿಟ್ಬಿಡು ಅಂತ. ಹಿಂಗಾಡಿದ್ರೆ ಹೆಂಗಿರಕದದು? ಅದಕ್ಕೆ ಮತ್ತೆ ನಾನು ತಲೆಗೆಡ್ಸ್ಕೊಂಡು ಕುಡಿಯೋದು ಪಟ್ಟಾಗಿದ್ದು ನಾನು. ಮಾತಾಡ್ದವ್ರಿಗೆಲ್ಲ ಸಂಬಂಧ ಕಟ್ಕೊಂಡು ಕಟ್ಕೊಂಡು ಕುತ್ಕತಿಯೇ ಲೋಪರ್ ಮುಡೆ. ನ್ಯಾಯವಾಗಿ ಬುದ್ಧಿ ಕಲಿ. ನಂಬಿಕೆ ಅನ್ನೋದು ಭಾಳ ಮುಖ್ಯ ಗೊತ್ತಾ? ಗಂಡ ಹೆಂಡತಿ ಸಂಬಂಧದಲ್ಲಿ ನಂಬಿಕೆ ಇರಬೇಕು ಕಲೆ. ನಾನು ಏನಂದ್ರೆ ನನ್ನ ಪಾಪ ಅಕ್ಕನ ನಮ್ಮ ಅಕ್ಕನ ಸಮಾನ ಅಕ್ಕ. ಅಲ್ಲ, ಹಿಂಗೆಲ್ಲ ಮಾತಾಡಕ್ಕೆ ನಾಚಿಕೆ ಮಾನ ಮರೋದಿಲ್ಲ ನಿನಗೆ? ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ. ನಾಚಿಕೆ ಮಾನ ಮರೋದಿಲ್ಲ ನನಗೆ. ಹುಷಾರು, ಇನ್ನೊಂದ್ಸತಿ ಎಲ್ಲರಿಗೂ ಮಾತಾಡಂಗೆ ಮಾತು ಕಿತ್ತಾಡ್ಬಿಟ್ಟು ನೀನು.
ಮಾತಾಡ್ತೀನಿ ಕಲ, ಯಾಕೆ ಮಾತಾಡ್ಬೇಕು ನೀನು ಅವ್ರ? ಯಾಕೆ ಮಾತಾಡ್ಬೇಕು ನೀನು ಅಂತ? ಮಾತಾಡಕ್ ಕೂಡ್ದು ನೀನು. ಮಾತಾಡಿದ್ರು ನಾನು ಸುಮ್ಕೆ ಬಿಡಕ್ಕಿಲ್ಲ ನಾನು.
ನಿಮ್ಮ ಮಕನ ಬುಡಿಯ ಹೋಗು ದರ್ದ್ರ ಬಿಡೆ. ನೀನು ಕುಟ್ಟಿ ಹೇಳಕ್ಕಾಗಿಲ್ಲ ಕತೆ.
ನಾನ ಮರ್ವದಿ ಗುರ್ಸಟಿ ಕಣಣ ಇವಳು. ಹಿಂಗೆ ಅಕ್ಕಪಕ್ಕ ನಿಷ್ಠುರ ಮಾಡ್ಕೊಂಡ್ ಮಾಡ್ಕೊಂಡು ನಿಂತವಳೆ. ಲೋಬರ್ ಮುಡೆ, ಇನ್ನೊಂದ್ಸತಿ ನನ್ನ ಬಗ್ಗೆ ಮಾತು ಕಿತ್ತಾಡ್ರೆ ಯಾಕಡ್ದ ಹೊಡಿತೀನಿ ನಿನಗೆ. ಕಿತ್ತೋಕಂಗೆ ಕಿತ್ತೋದ್ ಮುಡೆ ನಿನಗೆ. ಒಣೆ, ನಿನ್ ಸಾವಾಸ ಬೇಡ ಅಂತ ಬುಟಾಕಿ ನೀನ್ ಯಾಕೆ ನನ್ನ ಸಾವಾಸಕ್ಕೆ ಬಂದು? ಸಾವಾಸ ಬುಟಾಕಳೆ ಸಾವಾಸ. ಥೂ, ಇವತ್ತು ನೀವೇನು ತಿಂತಾ ಇದ್ದೀರೋ ಅದು ನನ್ನ ಭಿಕ್ಷೆ ಕಣ್ಣೆ. ನಿಮ್ಮ ಸೊಸೆಯರಿಗೆ 20 ಲಕ್ಷ ದುಡ್ಡು ಇಸ್ಕೊಂಡ್ರು ಗುರ್ಸಾಟಿರು ಓಟ ಅರ್ಜಿ ವಾಪಸ್ ತೆಗಿಸ್ತೀನಿ ಅಂದ್ಬಿಟ್ಟು ತೆಗ್ಸಿದ್ರ ಲೋಪರ್ ಮುಡ್ಯಾರು? ತೆಗ್ಸಿದ್ರ ಹೇಳು? ತೆಗಿಸ್ತಾನೆ ನನ್ನ ದುಡ್ಡೆಲ್ಲನೂ. ಓಹೋ, ಮಜಾ ಮಜಾ ಮಾಡ್ತಾರೆ ಮಜವಾ ನನ್ನ ದುಡ್ಡಲ್ಲಿ. ಅದಕ್ಕೆ ನಾನು ಸಾಪ ಧೂಪ ಎಲ್ಲ ಹಾಕಿ ಹಾಕಿ ನಿನ್ನ ಹಳಿ ಮೈ ನಿಗದ್ಕೊಂಡಿದ್ದು. ಯಾರನ್ನೇ ಅಂತೀವಿ, ಯಾರನ್ನೇ ಅಂತೀವಿ, ಯಾರನ್ನೇ ಅಂತೀವಿ?
ಏ ಬುಡ್ಲೆ ಬುಡ್ಲೆ.
ತುಮ್ಕಿರು ತುಮ್ಕಿರ್ ಮರೆಯೇ. ನೋಡಲಿ ನೋಡಲಿ ಹಂಗ್ ಹೊಡ್ದವಳು.
ಏಕ ಬಕ ನೀನು?
ನಿಂದಾಗೆ ನನ್ನ ನನ್ನ ಅಳಿಮೈನ ಬಗ್ಗೆ ಮಾತಾಡಿಯ, ನನ್ನ ಮಗಳ ಬಗ್ಗೆ ಮಾತಾಡಿಯ ನೀನು?
ಅಕ್ಕ ಬಕ್ಕ ನೀನು ಇದ್ದೋದ್ ಮುಡೆ ಕೊಟ್ಟು ಏನು ಮಾಡ್ತೀನಿ ನಿಂತ್ಕೊಂಡಿದ್ಯಾ ಅಕ್ಕ ನೀನು? ಹೋಗಕ್ಕ ಸುಮ್ಮನೆ ನೀನು.
ನೋಡೋಣ ಮತ್ತೆ, ನಾನು ಕರೆದ್ನ ನಿನ್ನ ಮಾತಾಡ್ಬೇಡ ಅಂತ ಕರೆದಿದ್ನ ಹೇಳು. ಕರೆದಿರಬೇಕಾದ್ರೆ ಹೋಗಿ ಉಗ್ಗಿಸ್ಕೊತೀನಿ. ಇವಳು ಈ ಬುದ್ಧಿ ಕಲ್ತಾಳಲ್ಲ ಇವಳು, ಸರಿಯಣ್ಣ ಇವಳು ಬುದ್ಧಿ ಕಲ್ತಿರೋದು. ಇವಳು ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ, ಯಾವ ಥರ ಬುದ್ಧಿ ಕಲ್ತಾಳ ನೋಡೋಣ, ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ ಇವಳನ್ನ.
ಓ ಒಳ್ಳೆ ಹಾತಳ ಅವತಾರ ಬಾ ಓ.
ಏನಾಡರು ಕಳ್ಳಾಟ ಹಾಕೊಂಡು ಹಾಕೊಂಡು ನಿಂತಿದ್ದೀನಿ ನೀನು ಹೇಳ್ಕೊಟ್ಟೆ. ನಾನಂತೂ ಅದನ್ನಂತೂ ಸಹಿಸಕ್ಕಿಲ್ಲ ನಾನು.
ಆಚೆಗೆ ಮಾನ ಮರೋದಿಲ್ಲ, ಹಿಂಗೆ ಬಿದಿಲು ನಿಂತ್ಕೊ ಮಾನ ಮಾನ ಮರೋದಿ ಕಳಿತೀಯಲ್ಲ. ಪಾಪ ಅಕ್ಕ ನಮ್ಮ ಅಕ್ಕ ತಂಗಿರ್ಗಿಂತ ಹೆಚ್ಚಾಗದೆ. ನಿನ್ಗೆ ಯಾವಾಗ ಬುದ್ಧಿ ಬಂದದು? ಅನುಮಾನ ಅನುಮಾನ, ಯಾವತ್ತೂ ಅನುಮಾನ ಒಳ್ಳೇದಲ್ಲ. ಥೂ.
ಎಲ್ಗೋಯ್ತದೀಯೇ?
ಹೋಗು ಹೋಗು, ಎಲ್ಲಾನು ಮನೆ ಒಳಗೆ ನಿಮ್ದೆಗಿರಾಕ್ಬಿಟ್ಟಿಯ.
ಹೋದ್ರು ಸರಿ ಆಯ್ತು ನೀನು. ಓಣೆ, ನನ್ನ ಮನೆ ತರ ನಿಂತ್ಕೊಬೇಡ ನೀನು, ಲೋಪರ್ ಮುಂಡೆ ನೀನು. ಅಯ್ಯಯ್ಯ ಓಣೆ ಓಣೆ, ಏನ್ ನಿನ್ ಮನೆ? ಏನ್ ತಾಸಿ ಮನೆ? ಏನ್ ನನ್ನ ಮನೆಗಿದ್ದದ್ ನಿನ್ ಮನೆ? ನನ್ನ ಮನೆ ಕಟ್ಟಿದ್ಯಾ? ನನ್ನ ಮನೆ ಕಟ್ಬಿಟ್ಟಿದ್ರೆ ಏನ್ ಗತಿ ನಿಂದು? ತಿರ್ಗು ನೋಡಕ್ ಬಿಡ್ತಿಲ್ವೇನೋ? ನೋಡ್ರೆ ಸಮದತ್ತದೇನ್ವೇನೋ? ಓಣೆ, ಬಾಯಿ ಮುಚ್ಕೊಂಡು ನನ್ನ ಮನೆ ಸುದ್ದಿಯೋ, ನನ್ನ ಗಂಡ ಸುದ್ದಿಯೋ, ನನ್ನ ಬದುಕು ಸುದ್ದಿಯೋ ಬಂದ್ಗಿದ್ಬಿಟ್ರೆ ಮಾತ್ರವ ಸರಿಯಾಗಿ ಇಲ್ಸ್ಬಿಡ್ತೀನಿ ನಿನಗೆ. ನಿನ್ನ ನಿನ್ನ ಸವಾಸಗಳ ನಮಗೆ ನಿನ್ನ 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 ಎತ್ತಿಗೆ ಬೆಂಕಿಕ. ನಿನ್ನ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ. ಅಯ್ಯಯ್ಯ ಓಣೆ ಓಣೆ, ಕಂಡೆ ನಿಕ್ಕತೆ, ಜಾಸ್ತಿ ಮಾತಾಡಬೇಡ. ಏನು ಇಟ್ಟು ಮಾಡ್ಕೊಂಡು ಹೆಸ್ರು ಕೊಡವ ಅನ್ಕ ಹೋಯ್ತಿದೆ ಬಟ್ಟೆ ತಗೊಂಡು ಇವಳು ಮನೆಗೆ. ಅದಕ್ಕೆ ಬಂದವಳೆ ಜಾಗಳಕ್ಕೆ. ಥೂ ಓಣೆಣೆ, ನಾನು ಹಂಗೆ ಇದ್ರುವೆ ನಾನು ಎಡಗಾಲ್ನು ಮುಡ್ಗಕ್ಕಿಲ್ಲ ನಿಮ್ಮ ಮನೆಗೆ ಕತೆ. ನಿಮ್ಮ ಮನೆಗೇನು ಕೊಡವ ನಿನ್ನ ಪದವಿ ಗತಿ ಅನ್ಕ ಬಂದಿತ್ತಿಲ್ಲ ಕತ್ ನಾನು. ಬಂದವಳೆ ಇಲ್ಲಿ ಮಾತಾಡೋಕ್ಕೆ ನಾಚಿಕಿಲ್ದನೆಯ. ನಾಚಿಕೆ ಏಸ್ಕೆ ಏನಾರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ಕಣ್ಣೆ. ಏನು ಇಲ್ದೋತ್ಗೆ ಹಿಂಗೆ ಆಡೋದು ನೀನು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.